ಕೈಯಾಗ ಇಲ್ದ ಬಾಟ್ಲಿ ನಿನ್ನೋನಿ ಹಂಗ ದಾಟ್ಲಿ, ಮಾಡಿದಿ ಪ್ಯಾಲಿ ಹೊಡಿಸಿದಿ ಜೋಲಿ, ನಿನ್ನ ಬಡತಕ್ಕ ಕಿಶಿಯಾತ ಖಾಲಿ. ಕೈಯಾಗ ಇಲ್ದ ಬಾಟ್ಲಿ ನಿನ್ನೋನಿ ಹಂಗ ದಾಟ್ಲಿ, ಕೈಯಾಗ ಇಲ್ದ ಬಾಟ್ಲಿ ನಿನ್ನೋನಿ ಹಂಗ ದಾಟ್ಲಿ.
20 ರೂಪಾಯಿ ಕೊಡ್ತೀನಿ ಲೋ ಮಾಡ.
ಮನ್ನಿ ತರ್ಲಕ ಹೋಗಿದ್ನಿ ಸ್ಟಾರ, ಅಂಗಡಿಯಾಗ ಕುಂತಿತ್ತು ಈ ಫಿಗರ, ಕಿಸದಾಗ ಇರ್ಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟನೋ ಫೋನ್ಪೇ ನಂಬರ. ಚಲುವತ್ತ ನೋಡ ಚಲುವತ್ತ ನೋಡ ಕಳ್ಳೆ ಮೆಸೇಜ್ ಕಾಲಿಂಗ, ನಿನ್ನ ಬಿಡಲು ಹೆಂಗ. ಚಲುವತ್ತ ನೋಡ ಕಳ್ಳೆ ಮೆಸೇಜ್ ಕಾಲಿಂಗ, ನಿನ್ನ ಬಿಡಲು ಹೆಂಗ.
ಮಲ್ಲಿಗೂವ ಮುಡದಾಳ ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ್ ಸೆರಗ ಬಿಟ್ಟಾಳ, ಕಾಲನ ಚೈನ ಕುಂಸತಾಳ, ನೋಡಿ ನಗತಾಳ, ನನ್ನ ನೋಡಿ ಹುಬ್ಬ ಹರಿಶಾಳ, ಮಬ್ಬೈಗಿ ಹಿಡಿಶಾಳ, ನನ್ನ ನೋಡಿ ಹುಬ್ಬ ಹರಿಶಾಳ, ಮಬ್ಬೈಗಿ ಹಿಡಿಶಾಳ.
Stop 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 stop. ಏಯ್, ನಾ ಒಂದೂವರೆ ಪಟ್ಟ್ಯಾಗ ಆಡ್ತೀನಿ, ಕೇಳ್ರಿ
ಹಾಡ ಹಾಡ
ದಯವಿಟ್ಟು.
ಕೇಳಿ, ನಮ್ಮ ಮಾಮ ಬಂದಾನ ಕೇಳ್ರಿ.
ಒಂದೂವರೆ ಪಟ್ಟಿ. ಹಲೋ ಹಲೋ ಹಲೋ, ಒಂದೂವರೆ ಪಟ್ಟಿ ಹಿಡಿಯಪ್ಪ.
ಮಂತಪ್ಪ ಹಿಡಿಯಪ್ಪ,
ಕೆಂಪಂದ್ರ ಮುಂದೆ ಕರೀದ್ ಬಟನ್ ಮ್ಯಾಗ ಹೊತ್ತಮ್ಮ. ಆತ್ಮ ನೋಡ ಅಲ್ಲಿ
ಹಾಕ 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 ಹಾಕ
ಎತ್ಮುಳೆ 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 ಒಂದು ತಾಳಿ ಎತ್ಮುಳೆ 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 ಒಂದು ತಾಳಿ ಎತ್ಮುಳೆ ಬಿಲ್ಲಿ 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 ನೋಡಂದೆ ಒಂದು ತಾಳಿ ಎತ್ಮುಳೆ ಎತ್ಮುಳೆ.
ಅಣ್ಣ, ಒಂದ್ ನಾಲ್ಕು ಜನ ಬರ್ರಿ. ಈ ಹಾಡು ಯಾರಿಗೆ ತಿಳಿದ ನಾಲ್ಕು ಜನ ಬರ್ಲಿ. ಹೊಡೆದ್ರೆ ಎಂತ ಇರ್ಬೇಕು ಹಂಗ. ಇವನ್ ಚಾನ್ಸ್ ನಾವು ಒರೆಸ್ಲಲ್ಲ.
ಹೋಗಿ.
ಚಿಂದುಳ ಚಲುವಿ ನನ್ನುಡಿಗೆ ಹೊಕ್ಕೆಳ ಹೈಸ್ಕೂಲ್ ಸಾಲಿಗೆ ಕಾಯ್ಕೊತ ನಿಲ್ಲವ ಹಾದಿಗೆ ಹಾಕಿದನ ಚಂದನ ಸ್ಮೈಲಿಗೆ. ಏ ರಿಬ್ಬನ ಕಟ್ಟಿಕೊಂಡ ನಿಬ್ಬನದೆತ್ತಿ ನಂಗ ಬರತಿ ಹಲೋ, ಸೈಕಲ್ ತುಳುಕೊತ ಬರತಿ ಹಲೋ. ಬಳೋ ಬಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಬಳೋ ಬಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳೆಲ್ಲ ಬಲುದಾರ.
ನಾನ್ ಹೋಗಿದ್ದೀನಿ ಕೇಳ. ಬಂದ್ರ ಮಾಮನ ಬುಲೆಟ್ ಗಾಡಿ, ಕೆಳ ಫಡ್ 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 ಫಡ್, ಕೆಳ ಫಡ್ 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 ಫಡ್, ಕೆಳ ಫಡ್. ಏ ನಾಟಕ ಹುಡುಗರು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ ದಡ ದಡ. ಮಾಮ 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 ಮಾಮ, ಏ ಮಾಮ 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 ಮಾಮ.
ಹಿಡಿಸಿದಿ ಹುಚ್ಚ ನೀ ಅದಿಯ ಗಿಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ತಿಂತೇನೆ ಗುಟಕ, ಆತೇನೆ ಮಟಕ, ಉಗುತೇನೆ ಪಿಚಕ ಪಿಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ತಿನ್ನಲ್ರಿ ತಿನ್ನಲ್ರಿ, ನಾನು ಇನ್ನ ತಿನ್ನಲ್ರಿ. ನೀನ ನನ್ನ ಲವರಿ, ಆ ಬೋಸಡಿ ಮಗನ್ ಕಾಲ್ ಮರಿ. I love you ರೀ, I love you ರೀ, ಸುಂದರಿ, I love you ರೀ.
ಕುಣಿತಾನೋ ಇವ ಕುಣಿತಾನೋ, ನೆಲಕ ಕಾಲ್ ಹತ್ತ ಕುಣಿತಾನೋ, ಜಿಗಿತಾನೋ ಇವ ಜಿಗಿತಾನೋ, ಜಿಂಕಿ ಜಿಗದಂಗ ಜಿಗಿತಾನೋ. ಬುಲ್ಲ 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 ಬುಲ್ಲ, ನೀವ ನನ್ನ ಬುಲ್ಲ ಬುಲ್ಲ, ಬುಲ್ಲ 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 ಬುಲ್ಲ, ನೀವ ನನ್ನ ಬುಲ್ಲ ಬುಲ್ಲ.
ಅಂಬಡೆ ಎಸ್, ಅಂಬಡೆ ಎಸ್ ಟೂಚ್ಗೋ. ಏ ಮೇಡಮ, ಮೋರ್ಯಾಗ ಹೋಗು ನೀರ್ ಕಾಣ್ಲಾರ ಮತ್ತೆ ಇಡೀ ಕರ್ನಾಟಕ ಕಾಣ್ತಿತ್ತನ?
ಹೇಳ್ರಿ.
ನೀವೇನ ನಿತ್ತ ಮಾಡ್ತಿರೋ ಕುಂತ ಮಾಡ್ತಿರೋ?
ಬತ್ ನೋಡ್ರಿ ಅಪ್ಪ, ಬೂಚ ಬೂಚ ಒಟ್ಟ ಜಗಳ ಮಾಡ್ದಗಿರ್ಗೆ ಏನಂತಾರ, ಜಳಕ ಮಾಡ್ದ ಗಿರಾಕಿ.
ಏನ ಅನ್ಲಕ್ಕೆ ನನಗೂ ತಿಳಿದಿಲ್ಲ.
ಅದ ಮತ್ತೆ ರಿಪೀಟ್ ಮಾಡ್ದ. ನಾನು ಉಳ್ಳಾಡ್ಕೊಂತ ಮಾಡ್ತೀನಿ, ಉಳ್ಳಾಡ್ಕೊಂತ.
ಉಳ್ಳಾಡ್ಕೊತ ಮಾಡ್ತೀರಾ?
ಹೌದು.
ಏ, ನಮ್ಮ ಹುಡುಗಿಗೆ ಏನಂತಲೇ?
ಏನತ್ತಿ?
ಯಾರೋ ಜಾನಿ ಸಿನ್ಸ್, ಜಾನಿ ಜಾಗ ಪರ್ಕದ ಹೊಯ್ಕೋತ ಹೋಗ್ಬಿಡಿ.
ನೀ ಬ್ಯಾಡ ಬಾಪ, ಅತ್ತಿ ಬಡ್ಕೊಂಡ್ ಬಡ್ಕೊಂಡ್ ಮತ್ತೇನಾಗಿತ್ತು?
ಮಾಮ, ಅದು ನನಗೇನು ಆಗಂಗಿಲ್ಲ, ನೀನು ಬಡ್ಕೊಂಡ್ರೆ ಮ್ಯಾಗ ಹೋಕ್ಕಿ.
ನಮ್ಮ ಹುಡುಗಿಗೆ ಏನಂತಲೇ? ಉಪ್ಪಿಟ್ಟು ಪಲಾವ್.
ಯಾರೋ ಜಾನಿ ಸಿನ್ಸ್ ತಮ್ಮ ಪ್ಯಾಲಿ ಸಿನ್ಸ್ ಆಗ್ಯಾನಲ್ಲ ಇವ.
ನಮ್ಮ ಹುಡುಗಿಗಂತೆ ಉಪ್ಪಿಟ್ಟು ಪಲಾವ್.
ಯಾವಲೇ ಬೋಸುಡಿಕೆ?
ಬಗ್ಗು ಬೋಸಡಿಕೆ ಅಂತಲ್ಲ.
ಏನ ಬೋಸಡಿ ನಾಗದಾನ? ಬೋಸಡಿ ಏನಾಕತ್ತಾನೇನ? ಏನ್ರ ಹೇಳ್ಬೇಕಲ್ಲ ಅವನಿಗೆ. ಬಸ್ಸು ಅಲ್ಲ ಅಲ್ಲ ಅಲ್ಲ, ರಾಜ್ಕುಮಾರ್ ಅವ ನಿನಗ ದೊಡ್ಡ ಬಾಸ್ ಅನ್ನಾಕತ್ತಾನ.
ಹೇಳು. ಅವ್ವೋ, ದೊಡ್ಡ ಬಾಸು.
ಹ್ಞೂ,
ಆ ನಾ ಬಾಸ್ ಇದ್ದಂಗ ಇದನ್ನೇ ಮೆಂಟೇನ್ ಬೋಸಡಿಕೆ. ಇನ್ನೇ ಮಣ್ಣು. ಏ ಗಪ್ಪರ, ಇಲ್ಲೇ ಮಣ್ಣು, ಇಲ್ಲೇ ಮಣ್ಣು,
ಯಾವಲೇ ಕರಿ ಬೋಸುಡಿಕೆ? ಬೇದ್ರು ಕೂಡ್ಲೆ
ಇಲ್ಲೇ ಮಣ್ಣು.
ಹಿಂಗ್ಯಾಗ ಮಾಡಾಕತ್ತಿ?
ಹೋಗಲೇ ಹಾಪ್ ಸುಳೆ ಮಗ, ನಡೆ ಕಡೆ.
ಇವ ಹಾಪ್ ಸೊಳೆ ಮಗ ಅಂದಲ್ಲ.
ಹಾಪ್ ಸುಳಿ ಮಗ ಅನ್ನಕತ್ತಾನ. ಅದು ಹೆಂಗಂದ್ರ ರೈಸ್ ಪ್ಲೇಟ್ ಇರ್ತೈತಲ್ಲ, ಹಾಪ ಫುಲ್ ಅಂತಾರಲ್ಲ ಹಂಗ ನೀನ್ ಹಾಪ ಅವ ಫುಲ್ಲ.
ಅಯ್ಯೋ, ಇವ ಪುಲ್ ಸೊಳೆ ಮಗ ಅಲ್ಲ ಹಾಪ್ ಸೊಳೆ ಮಗ.
ಹೌದಾ?
ಇವ ಪುಲ್ ಸೊಳೆ ಮಗ ಅಲ್ಲ ಹಾಪ್ ಸೊಳೆ ಮಗ.
ಹೌದೌದ.
ಅದು ಗೂಟ ಗೋಡೆಗಿತ್ತು, ನಾ ಏನ್ ಕಿತ್ಕೊಲಿಲ್ಲ, ನಾನು ಹೋಗಿ. ಏಯ್, ಟೇಕ್ ರೆಸ್ಪೆಕ್ಟ್ ನನ್ ಗಿವ್ ರೆಸ್ಪೆಕ್ಟ್.
ಬಗ್ಗು ಹಂಗಂದ್ರೇನು?
ಹಂಗಂದ್ರ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಣಕತ್ತ ನಿನಗ.
ಓ ಓ, ಓ, ಬಗ್ಗು ನನ್ ತಾಕಿಲ್ಲ, ಸ್ವಲ್ಪ ಕೊಡು.
ಹೌದು. ಯಾಕ ನಿನ್ ಬಲ್ಲಿ ಇಲ್ಲೇನು?
ನನ್ ತಾಕಿಲ್ಲ.
ಅವನ್ ಬಲ್ಲಿ ಮರ್ಯಾದೆ ಇಲ್ಲತ್ತ.
ಆ, ನಿಂದ.
ಬೇಡಕತ್ತೀನಿ ಮಾಮ, ಕೊಡ್ಲ್ಯಾ? ಮರ್ಯಾದೆ ಬೇಡಕತ್ತ.
ಜಲ್ದಿ ಕೊಡು, ಕೊಟ್ಟು ಬಾಳ ಇಸ್ಕೊಂತೀನಿ, ಜಲ್ದಿ ಕೊಡು.
ಹ್ಞೂ ಅನ್ರಿ ಅಪ್ಪ, ಬಾಯಾಗ ಏನ್ ಇಟ್ಕೊಂಡ್ರಿ? ಇಟ್ಕೊಂಡ್ರೇನಾ? ಹ್ಞೂ ಅನ್ರಿ.
ಅನ್ನೋದಲ್ ಕಡ.
ಕೊಡ್ಲಿ ಯಪ್ಪ, ನಮ್ಮ ಮಾಮ ಹೇಳಕತ್ತಿ ಅಂದ್ರೆ ಕೊಡ್ತೀನಿ ನೋಡು. 1 2 3 ಕೊಡ್ತೀನಿ ನೋಡು.
ಆ, ಹೇಳಿ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಹಿಡಿದ್ರೆ ಅಲ್ಲೇ ಪಿಂಡ್ರಿ ಮಕ್ಕಳ ಒಳಗೆ ಬರ್ಲಿ, ನೋಡ್ಕೋತಿಲ್ಲ ನಿಮ್ಮ ಅವ್ರು ನಿಮ್ಮನ್ನ.
ಓ ಹಲೋ ಮೇಡಮ್, ಇವ ಯಾರು? ಇವನ್ ಜೋಡಿ ಏನ್ ನಡ್ಸಿ?
ಹಿಂಗ ನೋಡಪ್ಪ, ನಮ್ ಕಡೆ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋದಂದ್ರ. ಬೇಕಿತ್ತಾನ ಈ ಕಡೆ ಬಾವ ಕೇಳಾಕತ್ತ.
ಅಲ್ಲ, ಇವನ್ ಜೋಡಿ ಏನ್ ನಡ್ಸಿ?
ನಾಯಿ ನಡೆಸ್ಬೇಕು.
ಅಣ್ಣ ಅಣ್ಣ, ಏನ್ ನಿಮ್ದಾರ ಹೇಳ್ರಿ ಮರ, ಸಾಕ ಏನ್ ನಿಮ್ದಾರ ಹೇಳ್ರಿ. ಯಾಕ ಸುಟ್ಟಾತಪ್ಪ ಅಣ್ಣ ಅಣ್ಣ ಅಣ್ಣ, ಏನ್ ನೀವರ್ ಬಂದ ಸಾಕಾತು.
ಹಂಗ ಹೇಳ್ತಾರ.
ಹಾ, ಏನ ಇವನ್ ಜೋಡಿ ನಡ್ಸಿ?
ನಾಯಿ ನಡೆಸ್ಬೇಕ. ಇವ ರಾಜ್ಕುಮಾರ್ ಅತ್ತ.
ರಾಜ್ಕುಮಾರ?
ರಾಜ್ಕುಮಾರ್.
ಹಲೋ ಸರಿ, ಯಾಕ್ ಸರ?
ಉಪೇಂದ್ರ ಅಕ್ಕನೀಗ.
ದಯವಿಟ್ಟು ಹಾಕ್ಬಿಡಪ್ಪ ಯಪ್ಪ, ರಾಜ್ಕುಮಾರ್ ಅಂತ ಹಾಕ್ಬಿಡ.
ಆಕ್ಚುಲಿ ಇದು
ಎಲ್ಲ ಹೋಗ್ ಎಲ್ಲ ಹಾಕಿ ಅದ್ರಿಗಿತ್ತಿ ಏನ್ ಮರ ತೆಗಿತಿರು?
ಇವ ರಾಜ್ಕುಮಾರ, ಮತ್ ನೀ ಯಾರ?
ಟೈಟ್ ಮಾಡ್ತಾನ ನೋಡಿ.
ಯಾರ?
ದೇವಯಾನಿ.
ಈಕಿ ದೇವಯ್ಯ.
ಮತ್ ನೀ ಯಾರು?
ಇವ್ರಿಬ್ಬರು ಸಿಕ್ ನಡ್ಬರಕ್ ನಂದು ಐತಲ್ಲ, ನಂದು ಐತಿ.
ಏನ?
ಇಲ್ಲ ಇಲ್ಲ. ಏಯ್ ಏಯ್ ಏಯ್, ಏನ್ ಏನ?
ಏನೇ ಇಲ್ಲ ಅಂದಲ್ಲ.
ಅದಕ್ಕ ಹುಡ್ಕಾಕತ್ತೀವಿ.
ಓ ಹೇ ಪ್ರಭು ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ ಕ್ಯಾವ ಬೊಸಡಿ ಮಗನೇ. ಅದು ಡೈಲಾಗ್.
ಅಯ್ಯೋ, ಹಂಗಾರೆ ಹೇಳಿ ಕಳ್ಕೊಂಡೆ.
ಅದೈತ್ಲ ಉಪೇಂದ್ರ ಡೈಲಾಗ್.
ಏನ್
ಇಲ್ಲ, ಬಾಯ್ಲಿ ಬಾಯ್ಲಿ, ಈ ಬಾಯ್ಲಿ ಬಾಯ್ಲಿ, ನೀ ನಡಿ ಆ ಕಡೆ. ಬಾಯ್ ಬಾಯ್ ಬಾಯ್. ಆ ಮುತ್ತೆ ನೋಡು, ಮುತ್ತೆ ನೋಡು, ಆಗ ಸುಟ್ಟ ನಿನ್ ಜೋಲ್ ಸುರ್ಸ್ಕೊಂಡು ನೋಡಕತ್ತಾನ. ಈ ಸದ್ದ ಅವಂಗೇನ್ರ ಚಾನ್ಸ್ ಕೊಟ್ಟೆ ಅಂದ್ರೆ ನಿನ್ ಕಬ್ಬಿನ ಪಡದಾಗ ಹೋದ್ರೆ 3 ದಿನ ತರಂಗಿಲ್ಲ.
ತಿಂಡಿ ನಿಂದ?
ಡೈಲಾಗ್ ಅದು. ಅದು ಬ್ಯಾಡ ಅಂದ್ರೆ ಇನ್ನೊಂದು ಐತಿ.
ಏನ?
ನನ್ನ ಮಕ್ಕಳು ಒಂದೊಂದು.
ಒಂದಲ್ಲ ಎರಡೆರಡಲ್ಲ ಅಲ್ಲ, ಇಷ್ಟೊಂದು ಹೊಟ್ಟೆ ಉರಿಸ್ತವ್ರು. ಈ ನನ್ನ ಮಕ್ಕಳು ಸರ್ವನಾಶ ಆಗಿ ಹೋಗ್ತಾರೆ, ನನ್ನ ಮಕ್ಕಳು ಹಾಳಾಗಿ ಹೋಗ್ತಾರೆ. ಇದು ಬೇಡ ಅಂದ್ರೆ ಇನ್ನೊಂದು ಐತಿ.
ಹೇಳದು ಯಾವ್ದ?
ಕಾಂತ ಕಾಂತ ಕಾಂತ, ನಿಮ್ಮವ್ರು ಹೆಂಗೆ?
ನೋಡವ.
ನೀ ಮಾಡ ಹೇಳಕತ್ತಿ, ನನಗೆ ಮಾಡ್ಬೇಕನ್ಸುತ್ತ ಜೊತೆ ಹೇಳು.
ಏ ನಾ ಹೋಗ್ತೀನಪ್ಪ. ಇನ್ನು ಯಾವ ಎಲ್ಲೆಲ್ಲ ಬಂದು ತೀಯಾಕತ್ತಾನವ?
ಯಾಕೇನಾತ?
ಯಾ ನಮೂನೆ
ಅವನಿಗೆ ಅದು ರೋಗ ಐತದ ಒಂದ್ ಸ್ವಲ್ಪ.
ನೀ ಆಡೋದು ಹೇಳಕತ್ತಿ ತಿಳ್ಕೊ, ನನಗೆ ಎಲ್ಲೆಲ್ಲ.
ಮೈಗೆಲ್ ಮಕ್ಕಳು ಹಾಳಾಗಿ ಹೋರ್ಲಕ್ಕ.
ಸರಿ ಆಗೋದು, ಸರಿ ಆಗೋದು, ಸರಿ.
ರಗತ್ ಬಂತು ನೋಡು.
ಏನಾತ್ಲೆ?
ಮೈಯಾಗ ಮಗನ ಏನ್ ಇಟ್ಕೊಂಡಿಲ್ಲ ಇಲ್ಲಿ?
ದೋಸ್ತ, ಬೆಲ್ಟ್ ಹಾಕೊಂಡಿನಲ್ಲ, ಅದು ಮಳಿ ಹಿಂಗೆ ನಿಂತು ಬಿಡ್ತಪ್ಪ, ಒಳ್ಳೆ ಮಳೆ.
ಹಸಿ ಹಸಿ ನೋನು ಮೊದಲು ಬೆಲ್ಟಿನ ಮಳಿ ಹಾಕೊಳಕ್ ಕಲ್ಕೊಲೆ ಪಿಡ್ರಿ ಮಗನ.
ಹಾಕೊಂಡಿನಿ.
ಯಾರ್ದಾರ ಬಡ್ರ ಮಕ್ಳು ಜನ್ಮ ಹೊಡ್ದೆ ಏನು ಪೂಚ.
ದೋಸ್ತ, ನಾನು ಆಕಿಗೆ ಲವ್ ಮಾಡಾಕತ್ತೀನಿ,
ಇನ್ನೊಂದ್ ಸ್ವಲ್ಪ ಕೆಳಗ.
ಪ್ರೀತಿ ಜಾಸ್ತಿ ಆಗುತ್ತ. ನೀ ಅಂದ್ರೆ ನನಗೆ ಭಾಳ ಇಷ್ಟ.
ಇಲ್ಲ, ನನ್ನ ಒಂದ್ ತಾಸು ತಂದ್ಬಿಡು.
ಭಾಳ ಭಾಳ ದೋಸ್ತ, ಏನಿಲ್ಲ, ಆಕಿನ ಲವ್ ಮಾಡಾಕತ್ತೀನಿ, ಅದಕ್ಕೆ ಸ್ವಲ್ಪ ನನಗೆ ಹೇಳ.
ನನ್ನ ಕೈ ಸುಡಾಕತ್ತತ್ಲೆ ಇಲ್ಲಿ.
ದಯವಿಟ್ಟು ಕೈ ಮುಗಿತೀನಿ, ಹೇಳಿ ಲವ್ ಮಾಡ.
ನಾನೇನ್ ಮಾಮ ಕೆಲಸ ಮಾಡೋನ್ ಮಾಡಿ ಇವ ಲವ್ ಮಾಡ್ತಾನಂತ ನಾ ಹೇಳ್ಬೇಕತ್. ಮಗನ, ಈ ಜನ್ಮದಾಗ ಹೆಣ್ಣಾಗಲಿ ಹೊಣ್ಣಾಗಲಿ ಯಾವತ್ತಿದ್ರು ಡೈರೆಕ್ಟ್ ಆಗಿ ಕೇಳಬೇಕು, ಡೈರೆಕ್ಟ್ ಆಗಿ ಪಡ್ಕೋಬೇಕು. ನಿನಗಾಗ್ಲಿಲ್ಲ ಅಂದ್ರೆ ಬೇಕಾದ್ರೆ ನಾ ಕೇಳ್ತೀನಿ ನೋಡ, ಟ್ರೈ ಮಾಡ, ನೋಡಿ ಕಲಿ. ಹಲೋ ಮೇಡಮ್.
ಹೇಳ್ರಿ ಅಣ್ಣಾರ.
ಸೂಟಿಗೆ ಜೋಕರ್ ಸತ್ತ ಹೋಗರ್ಲಕ್ಕೆ ಜೋಕರ್ನ ಅಂತದು ನಾಟ ಆಗುದು ಕಳ್ಕೊಳಂಗಿಲ್ಲ ಬೇರೆ. ಆದ್ರೂ ನನ್ನ ಪಾಲಿಸಿ ಐತ್ಲ, ಏನ್ ಹೇಳ? ಹಾ ಬೂಚ, ನೀ ಬೂಚ ಒಬ್ಬ ಕರಿ ಕಂಬಳಿ ಕೆಂಪು ಕಂಬಳಿ ಒಂದು ಹುಡುಕಾಡ್ಬೇಕಾಗೈತಿ.
ಕರಿ ಕಂಬಳಿ ಅಲ್ಲಪ್ಪ ನಾನು, ಬ್ರೌನ್ ಬ್ರೌನಿ ನಾನು.
ಆದ್ರೂ ಬಿಡಂಗಿಲ್ಲ ಮೇಡಮ್ ಅರ.
ಹೇಳ್ರಿ ಸರ, ಹೇಳ್ರಿ ಅಣ್ಣಾರ.
ನೀವು ಮತ್ತ ಅನಾಥ ಬಿಡುದಿಲ್ಲ ಮೇಡಮ್ಮ.
ತಪ್ಪಾತ್, ಮಿಸ್ಟೇಕ್ ಆತದ. ಹೇಳ್ರಿ ಅಣ್ಣಾರ.
10 ರೂಪಾಯಿ ಕೊಡ್ತೀನಿ ಲವ್ ಮಾಡು. 20 ರೂಪಾಯಿ
ಹೋಗಲ ಹೊಲಸ ಹೋಗ.
ನಾ 20 ರೂಪಾಯಿ ಕೊಡ್ತೀನಿ.
20 ರೂಪಾಯಿ
1 ಲಕ್ಷ ಕೊಟ್ರೆ ಬಿ ಮಾಡಂಗಿಲ್ಲ ನಾನು. ಹೊರಿ.
ಕಡಿಮೆ ಆಯ್ತು, ಇನ್ನೊಂದು 5 ರೂಪಾಯಿ ಜಾಸ್ತಿ ಕೊಡ್ತೀನಿ ತಗೋ.
ಏನ್ ಹೇಳಕತ್ತೀನಿ, 1.5 ಲಕ್ಷ ಕೊಟ್ರೆ ಬಿ ಲವ್ ಮಾಡಂಗಿಲ್ಲ ನಾನು.
ಅಕ್ಕ ಅಕ್ಕ ಹಂಗ ಅನ್ಬೇಡಕ್ಕ. ಮತ್ತೆ ಆಗಾಳ ಅಣ್ಣ ಅಂದಾಳ ಇಲ್ಲಕ್ಕಿ.
ಜೋಕ್ಮಾರ್ ಹೇಳ, ಜೋಕ್ಮಾರ್.
ನಾವು ತಮಿಳ್ನಾಡಕ ಲವರಿಗೆ ಅಕ್ಕ ಅಂತೀವಿ. ಅಕ್ಕ ಅಕ್ಕ ಮಾಡಕ್ಕ.
ಏನ್ ಮಾಡ್ಬೇಕಣ್ಣ?
ಏ ಇದೇ ಲವ್ ಮಾಡ ಇದು ಮಸಡಿ ನೋಡಿ, ಮಸಡಿ ಬೆಲ್ಲದ ಗಾಣಿ ಬೆಲ್ಲ ಆಗೈತಿ. ಅಥವಾ ಇದೇನದು ಬೆಲ್ಲ ಸುಡು ಒಲಿ ಆಗೈತಿ.
ಏ, ಇದನ್ನ ಹೇಳ್ಕೊಟ್ರಿ ಏನ್ ಬರೀ? ಏ, ಮಾತಾ ಇಲ್ಲ, ಬರೀ ಹೊಡಿದ. ಏ,
ಅದೊಂದ ಮಾಡಂದಾರ ನನಗ, ಅದ ಒಂದ ಮಾಡಕತ್ತೀನಿ ನಾನು.
ಎಲ್ಲಿಂದ ತಂದಿರ ಗ್ಯಾಂಗ್ರದ? ಹೇಗ ಇದೇನ್ ಲವ್ ಮಾಡ್ತದ? ಏಯ್ ಏಯ್
ಬಾಂಡ್ಲಿ ತಲೆ ಹೊಡೆದಿರ್ತೀನಿ.
ದೋಸ್ತ, ಓಡಿಸ್ಕೊಂಡ್ಯಾ?
ಮಗನ, ಸ್ಕಿನ್ ಮಸಾಜ್ ಅಂತಾರೆ ಇದು.
ಅಲ್ಲಿ ದೋಸ್ತ, ಏಸು ಮಂದಿ ಕೈಲಿ ಓಡಿಸ್ಕೊಂಡಿ?
ಏ, ಕೈ 100 200 ಒಂದೇದ್ದು ಯಾರಿಗೂ ಗೊತ್ತು?
ನನಗೆ ಅದು ಮುಖ್ಯ ಅಲ್ಲ. ನಿಂದಿರ್ಲಿ.
ಏ, ಇನ್ನೊಂದು ಕೆಲಸ.
ಸ್ವಲ್ಪ ನಿಂದಿರ್ಲಿ.
ಇದಕ್ಕೆ ಲವ್ ಮಾಡಕ್ ಬರಂಗಿಲ್ಲ, ಬೇಡ. ಯಾವ್ದು ನನ್ನ ಲವರ್ ಇದ್ಲು ಹೇಳ್ತೀನಿ, ಕೈ ತೊಳ್ಕೊಂಡು ಮುಟ್ಟಬೇಕು.
ಎಲ್ಲಿದ್ದಳಕಿ?
ಹಾ.
ಹಾ,
ಅಷ್ಟು ಚಂದ ಪ್ರೀತಿ ಮಾಡ್ತಿದ್ಲಕ್ಕಿ.
ಹಂಗ
ಆಕಿ ಮೊದಲು ಹೆಸರು ಕೇಳ್ಬೇಕು. ಎಲ್ಲಿ ಅಂದ್ರೆ ಡೈರೆಕ್ಟ್ ಒಮ್ಮೆ ಫಸ್ಟ್ ನಾಟಕ ಯಾವ ಹೆಸರು ಕೇಳೋ ಮರೆ ಏನಂತೇಳಿ.
ಹೇಳ.
ಡೊನಾಲ್ಡ್ ಜಿಂಜರ್ ಪಿನ್ ಜಾನ್ಸಿ.
ಓಹೋ, ಅಮೇರಿಕದ ಕಲ್ಲಂಗಡಿ ಮಾಡ್ತಿಳಲ್ಲ ಆಕಿ? ಕಲ್ಲಂಗಡಿ ಕಲ್ಲಂಗಡಿ.
ಇಲ್ಲ, ಬಾಟ್ಲಿ ತುಂಬಾಕಿ ತುಂಬಿ ಕೂದಲ ಮಾಡ್ತಿದ್ಲು. ಯಾವಾಗಿಲ್ಲ ಆಕೆ
ನೀ ಯಾವಲ್ಲ?
ಇಷ್ಟು ಚಂದ ಪ್ರೀತಿ ಮಾಡ್ತಿದ್ಲಕ್ಕಿ. ಡಾರ್ಲಿಂಗ್ ಅನ್ನಕ್ಕಿ,
ಏನ್ ಮಾಡಕ್?
ಡಾರ್ಲಿಂಗ್ ಅನ್ನಕ್ಕಿ, ಒಗ್ಯಾನ್ ಮಾಡಕ್ ಹಚ್ಚಕಿ.
ಹಾ,
ಮತ್ತ ಒಗ್ಯಾನ್ ಮಾಡ್ದ ಆತಂದ್ರ ಮತ್ತ ಡಾರ್ಲಿಂಗ್ ಅನ್ನಕ್ಕಿ. ಏಕೆ ಒಂದ ಮೆಟ್ಟದ ನಿಂದಿರ್ತಾಳಿಲ್ಲ ಈಕೆ? ಯಾಕೆ ಆಟಾಡ್ತಾಳ ಆ ಕಡೆ ಈ ಕಡೆ?
ಅದ ಜಡ್ ಐತಿ ನನಗ.
ಏ ಬಾ.
ಬುಡಕ್ ನಾಲ್ ಬರ್ತಾರ ಆಕಿಗೆ.
ಮತ್ತ ಡಾರ್ಲಿಂಗ್ ಅನ್ನಕ್ಕಿ, ಬಾಂಡೆ ತಿಕ್ಕಕ್ ಹಚ್ಚಕ್ಕಿ.
ಹೌದು.
ಮತ್ತ ಡಾರ್ಲಿಂಗ್ ಅನ್ನಕ್ಕಿ, ಗಂಡನ್ ಫೋನ್ ಬಂತು ಹೋಗತ್ ವರ್ಷ ಹೋಗದ್ ಬಿಡಕ್ಕಿ.
ಹಾ, ನೀ ಯಾರ?
ನೀನು
ಒಯ್ಕೋ ನಿತ್.
ಯಾರಿವ?
ಏನ್
ಯಾರಿವ ಗಂಡತ್ತ ಇವ ಯಾರ?
ಮರ್ಯಾದೆ ಕಳ್ಯಾಕ ಕುಂತ ಏನಿಲ್ಲ. ಆ ವಾ ವಾ ವಾ, ಯಾಕಲ್ಲ ಎಕ್ಸ್ ಲವರ್ ಅನ್ನೋ ಮರ ಮಿಂಡ.
ಮತ್ತ ಗಂಡ ಅಂದಿಲ್ಲ, ಕೇಳಕತ್ತೀನಿ ಅವ್ರಿಗೆ.
ಇದಕ್ಕೆ ಯಾ ಪ್ರೀತಿ ಮಾಡಕ್ ಬರ್ತತ್ಲೆ?
ಗಂಡ ಆದ ಬಳಕ ಎಕ್ಸ್ಟ್ರಾ ನೀ ಆಗಲ್ಲ.
ನೀನ್ ಕೇಳಿ, ನೀ ಕೇಳಿ.
ದೋಸ್ತ, ಓಡಿಸ್ಕೊಂಬಂದ್ಯಾ?
ಅದು ಬೇಡ, ಫಸ್ಟ್ ನನ್ನ ಮುಂದೆ ಒಂದು ಡೈಲಾಗ್ ಹೊಡಿ.
ನಾನು ಆತ್ಲೇಪ, ಏಸು ಮಂದಿ ಕೈಲಿ ಓಡಿಸ್ಕೊಂಡಿ? ಸ್ವಲ್ಪ ಅಲ್ಲಿ ನಿಂದಿರ್ತವ್ರು.
ಏ, ಕಾಮನ್ ಲೇ.
ಇವು ಏನ್ ದೋಸ್ತ ಮಾರ್ಕು?
ಮಗನ, ಅದು ಮುಂಬೈ ಮಗ್ಳು ಬಾಂಬೆ ಐತಲ್ಲ.
ಮುಂಬೈ ಮಕ್ಕಳು ಬಾಂಬೆ ಅಲ್ಲಿ ಏಸು ಮಂದಿ ಕೈಲಿ ಕಾಲ ನೋಡಿಸ್ಕೊಂಡು ಏಸು ಹಾಕೊಂಡಿಲ್ಲ.
ಅಲೇ, ಮುಂಬೈ ಮಗ್ಳು ಬಾಂಬೆ ರೌಡಿ ನಿಗಿರ ಹೊಡಿಲೇ ಇಲ್ಲ.
ಹೋಲ್ ಬಿಡು, ನಾ ಕೇಳ್ತೀನಿ ಈಗ, ತಡಿ.
ಅದಕ್ಕೆ ನಮ್ಮ ಮನ್ಸು ಒಂದು ಡೈಲಾಗ್ ಹೊಡಿ, ಡೈಲಾಗ್.
ಆ? ಇಲ್ಲ, ನಾನು ಬರಲ್ಲ, ತಿರ್ಲಿ. ಆಕಿನ ಕೇಳ್ತೀನಿ, ಆಕಿನ ಕೇಳ್ತೀನಿ.
ಏ ಅಣ್ಣ, ಡೈಲಾಗ್ ಡೈಲಾಗ್
ಒಳ್ಳೆ ಒಳ್ಳೆ ಒಳ್ಳೆ.
ಹೊಡಿ.
ಹಾ ಹಾ, ಹೇಳು.
ಒನ್, ಹಾ, 1 2 3 ಸ್ಟಾರ್ಟ್.
ಅಣ್ಣ
ಹಾ ಹಾ ಹಾ,
ಅಣ್ಣ ಅಣ್ಣ
ಸರ ಬರೀ ಅಣ್ಣ ಅನ್ನತ್ತೀರಿ ನೀವು.
ಅಣ್ಣ.
ಏ, ಮುಂದಿಂದ ಹೇಳಿ. ಏ ಗಬ, ಮುಂದಿಂದ ಸರ್, ಮುಂದಿಂದ.
ಆಯಿ, ಆಂಟಿ, ಅತ್ತಿ, ಅತ್ತಿ ಮಗಳು.
ಯಾವುದೇ ಡೈಲಾಗ್ ಅಂದ್ರ ಇಲ್ಲ, ಇಡೀ ನಿಮ್ ನನ್ನ ತೊಗೊಂಡ್ ಬಂದು ತುರುಕಿಲ್ಲಿ.
ನಿಮ್ಮಮ್ಮ.
ನಿಮ್ಮ ಮುತ್ಯ ಅನ್ನು ಓಡಿ ಹೋದ್ರನ್ನು.
ಹೋಲ್ ಬಿಡ್ಲೆ, ಸದ್ಯ ನಾ ಪ್ರಪೋಸ್ ಮಾಡ್ತೀನಿ ನೋಡ.
ಹಾ, ಆಶೀರ್ವಾದ ಬೇಕಾ?
ಆಶೀರ್ವಾದ ಮಾಡ್ತೀನಿ.
ಬಾ, ಆಶೀರ್ವಾದ ಮಾಡ್ತೀನಿ ಬಾ.
ಎಲ್ಲಿ ಅದು ಬಡಿತು?
ಆಶೀರ್ವಾದ ಆಶೀರ್ವಾದ.
ಓ, ಎಂತ ಆಶೀರ್ವಾದ ಮಾಡ್ತಿ ಲೇಪ ತಲೆ ದಿಮ್ಮಂತೆ. ಒಲೆ ಆಗ ಆಶೀರ್ವಾದ ಮಾಡ್ತೀನಿ. ಆಗ ಅಡಿ 1 2.
ಬಡದ ಬಡದ ಕೈಯೇನು ಹಾಕತ್ತ ನನಗೆ.
ಉರಿತಿಲ್ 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 ಉರಿತಿಲ್. ಈಗ ಹೆಂಗತ್ ಮೆಣಸಿನ್ಕಾಯಿ ಇಟ್ಟಂಗತ್ತಲ್ಲ.
ಇಲ್ಲ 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 ಇಲ್ಲ, ನನಗೆ ಬ್ಯಾಕ್ ಮಸಾಜ್ ಹೊಡೆದಿಲ್ಲಕ್ಕಿ.
ಯಾಕೆ ಸರ್ ದೋಸ್ತ, ಒಂದ ಮಾತು ಹೇಳ್ತೀನಿ ತಿಳ್ಕೊ.
ಬ್ಯಾಕ್ ಮಸಾಜ್, ಬ್ಯಾಕ್ ಮಸಾಜ್. ಹಾಂ,
ಈ ಜೀವನದಾಗ ಹುಡುಗಿಯರ್ ಬರೀ ಕಿಶೆದಾಗ ಇರು ಮಟ್ಟ ಅಟ್ಟಲ್ಲಿ ನಿಜವಾದ ಪ್ರೀತಿಗೆ ಯಾವತ್ತೂ ಬೆಲೆ ಇಲ್ಲ. ಅಪ್ಪಿ ತಪ್ಪಿ ನೀ ಅಕ್ಕಿನ ಏನಾರ ಲಗ್ನ ಮಾಡ್ಕೋತೀನಿ ಅಂದ್ರೆ ನೀನ್ ಮುಂದಿನ ಭವಿಷ್ಯ ನನಗೆ ಇಲ್ಲೇ ಕಾಣಕತ್ತೈತಿ. ಏನ್ ಗೊತ್ತನ, ನೀ ಅಕ್ಕಿನ ಏನಾರ ಮದುವೆ ಆದೆ ಅಂದ್ರ ನಿನ್ ಉದ್ಯೋಗ ಮುಂದಿನ ಏನಪ್ಪಾ ಅಂದ್ರೆ ಅಕ್ಕಿಗೆ ಒಂದು ಪುಟ್ಟಿ ಹೊರಸು.
ದೇವ್ರ ದೇವ್ರ ಬುಟ್ಟಿ.
ಹಾ, ಅದು ದುರ್ಗೋನ್ ಬುಟ್ಟಿಲಿ. ಹಾ, ದುರ್ಗೋನ್ ಬುಟ್ಟಿ ತಗೋ, ನೀವು ಕೊಳ್ಳಾಗ ಹಾಕೋ ಚಾಲು ಮಾಡಿಬಿಡು. ಇಟ್ಟನುಲ್ಲೇ.
ಅಲ್ಲ, ಈಕಿ ಪುಟ್ಟಿ ಹೊತ್ಕೊಂಡು ನೀ ಹೊಡ್ಕೊಂಡಿನ, ಮತ್ತೆ ನಾ ಏನ್ ಮಾಡ್ಲಿ?
ಹಾ, ನಿಂದ ಐತಲ್ಲ,
ಏ ದೇವ್ರ ಗುಡಿ ವಜ್ಜಾಗ ತಿಳಿಸ್ಕೋರಿ ನನಗ.
ತಗದೋಗಿ ಅಲ್ಲಿ ವಾಜಿಕೈತ. ದೋಸ್ತ, ನಾ ನಿನಗ ಅದನ್ನ ಕೈಯಾಗ ತಿಕ್ಕತ್ತೇಳಿ ಅಲ್ಲ, ನಿನಗ ಕೈಯಾಗ ತಿಕ್ಕತ್ತೇಳಿ ಸೊಂಟದ ತಿಕ್ಕತ್ತೇಳಿ ನಿನಗ ಅದನ್ನ ಸೊಂಟದ ತಿಕ್ಕತ್ತ ಹರಿದೋಕೈತಿ.
ನಾ ಕೈಲಿ ಹೋಗಿ ಸೊಟ್ಟ ರೆಡಿ ಆಗತ್ತೆ ನನಗೆ.
ಹಿಂಗ್ ಮಾಡುದು ಬೇಡ. ಈ ಹುಡುಗಿ ನಿನಗರ ಒಲಿಲಿ ನನಗರ ಒಲಿಲಿ. ಹುಡುಗಿ ನಿನಗೆ 2 ದಿನ ಟೈಮ್ ಕೊಡ್ತೈತಿ, ನಿನಗೆ ಯಾರ ಮೇಲೆ ಇಷ್ಟ ಐತಿ ಬಂದು ನಮಗೆ ಹೇಳು.
ಇಲ್ಲಿ ಕೇಳ, ಒಂದ್ ಮಾತು ಹೇಳ್ತೀನಿ.
ಏನು
ತುಟಿ ತುಟಿ ಹಚ್ಚಿದ್ರ ಕಿಸ್ ಕೊಟ್ಟಿರ್ಬಾರ್ದ, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದ. ಹಂಗ ಯಾರು ಮಾಡ್ತೀರಿ ನಮ್ಮ ಸೌಕರ್ ಶೆಟ್ಟಿಗೆ ಬರ್ರಿ ನೀವು, ಹೇಳ್ತೀನಿ ನಾನು.
ಒಂದ ನಿಮಿಷ ತುಟಿ ತುಟಿ ಹಚ್ಚಿದ್ರೆ ಮಕ್ಕಳು ಬಾರ್ದು. ಈಕೆ ಹೇಳೋ ಪದ್ಧತಿ ಹಂಗತ್ತಂದ್ರ ಗ್ಲಾಸ್ನ್ಯಾಗ ಒಂದ್ 90 ಚಾಯ್ಸ್ ಹಾಕಿ ಕುಡಿಲಾರ ನಿಶೆ ಏರ್ಸ್ಕೊಂಡಂಗ ಆತಿಕ್ಕಿದ. ಹಾ, ತಂದ್ರ ಕೊಟ್ಟವಲ್ಲ, ಬರೀ ಹೇಳೋದಾತ. ಚಲೋ ಮಾಡೆ.
ಕರಿ ಕಂಬಳಿ ಕರಿ ಕಂಬಳಿ ಕರಿ ಕಂಬಳಿ ಬುಡುಕ ನೀಹಾಸ, ಕರಿ ಕಂಬಳಿ ಬುಡುಕ ನೀಹಾಸ, ಮಾಡೋನು ಟೈಮ್ ಪಾಸ. ಈ ಮ್ಯಾನಿ ಎದೆಯ ಬಲು ಬಿರುಸ, ಕರಿಗಡವ ಪರತನ ನಿವಾರ ಸೌಕಾಸ.
ಗಡಿ ಗಡಿಯ ಬೈಪಾಸ ಐತಿ ಹುಬ್ಬಳ್ಳಿ ಕ್ರಾಸ.
ಏ ಕಳ್ಳಿ ಏ ಮಳ್ಳಿ ಸುಳ್ಳ ಕಿಂಗ.
ನೀ ಬಿರ್ಸ.
ನನ್ನ ಹರ್ಸ.
ನೀ ತರ್ಸ.
ಕರಿ ಕಂಬಳಿ ಬುಡುಕ ನೀ ಹಾಸ, ಮಾಡೋನು ಟೈಮ್ ಪಾಸ. ಮಲ್ಲಿ ಮಲ್ಲಿ ಬಾರಲಗು ಮಾಡಿ ಮಗ್ಗಲಕ.
ಯಾರು ಇಲ್ಲ ಬಾರೋ ಈ ಬೀಬೆ ಹಿತ್ತಲಕ.
ಎಂದ ಬರ್ತಿ ಹೇಳ ನೀ ನಮ್ಮ ತಾಟಕ್ಕ.
ಹೊತ್ತು ಗೊತ್ತು ನೋಡಿ ತುಡುಗಿ ಬರಬೇಕ.
ವರವಾಯಿ ನಿನ್ನ ಮಾತು ನನ್ನ ತಲೆಯ ಕೆಡಿಸೈತಿ. ಕುಡದಿಯ ಹಾಕೋನು ಫಲ ಕೂಡಿ ಬಂದೈತಿ.
ಹಂಗಾದರ ನಾ ತಯ್ಯಾರ. ಕುಣಿಯಾನ ತನಿಯಾನ ಮಿರಿಯಾನ ಬಾ. ಏನಂತಿ?
ಕುಡಿ ಚಂತಿ.
ಹೊಡಿತಂತಿ.
ಕರಿ ಕಂಬಳಿ ಹುಡುಕ ನೀ ಹಾಸ, ಮಾಡೋನು ಟೈಮ್ ಪಾಸ. ನಾಚಿ ನಾಚಿ ಓಡ ಬ್ಯಾರಿಂಗ ಜಿಗರಿಂಗ.
ಜೊತೆ ಕೊಡತಿ ತೊಗರಿಯ ಮಳಿ ಹಂಗ.
ಅಂಜಿ ಅಂಜಿ ಇಬ್ಬರು ಕೂಡೋದು ಸಾಕಿಂಗ.
ಬರಕತೀರಿ ತರತೀನ ಕೊಳದಾಗ.
ಜಮಖಂಡಿ ಬೀಗರು ಹೇಳ್ತಾರ ಸೋಬಾನ.
ಹಿಡದಾಬಿಡಿ ಬೀಗಯ್ಯಾರ, ಬರಬೇಕ ಸಿಲ್ಕರಿ ಬೀರದ. ಅಯ್ಯಾರಿ.
ಚಳಿಗಾರಿ.
ಕರಿಹಿಗಿ.
ಹಾ, ಕರಿ ಕಂಬಳಿ ಹುಡುಕ ನೀ ಹಾಸ, ಮಾಡೋನು ಟೈಮ್ ಪಾಸ. ಲಾ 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 ಲಾ.
ಬಾಲೇ ಬಾ, ನಾನ ತೆಲಂಗಾಣಕ್ಕೆ ಹೋಗಿ ಆಪರೇಷನ್ ಮಾಡಿಸ್ಕೊಂಬಂದ್ ನಿನ್ ಮಗಲ್ ಬರ್ತೀನಿ ಬಾ. ಮಂಗ್ಯಾನ ಮಗ ಗಂಡ್ಸರ್ ಗಂಡ್ಬಿರ್ಸರ್ ಹತ್ತತ್ತಿಲ್ಲ ಇವಾಗ.
ಅటు ಬರಗಟ್ಟನು.
ಗಂಡು ಯಾವುದು ಹೆಣ್ಣು ಅದು ಗೊತ್ತಿಲ್ಲ. ಮಾಳೆ ಸಾವ್ಕಾರ ಶೆಟ್ಟಿಗೆ ಬಂದ ನೀನ್ ಶೆಡ್ ಅನ್ಸೋಣ.
ಬಾ. ಶಡ್ಡ ಶಡ್ಡಿಗೆ ಬಾ, ಶಡ್ಡಿಗೆ ಬಾ, ಶಡ್ಡಿಗೆ ಬಾ ಬಾ ಬಾ, ಶಡ್ಡಿಗೆ ಬಾ, ಶಡ್ಡಿಗೆ ಬಾ, ಶಡ್ಡಿಗೆ ಬಾ, ಶಡ್ಡಿಗೆ ಬಾ ಬಾ ಬಾ, ಶಡ್ಡಿಗೆ ಬಾ.
ಹೋದ್ಲಾ? ನೀವು ಒಟ್ರು ಆಕಿನ ಕಡೆ ಹೇಳ್ತಾರಲ್ಲ ಮರ್ರ. ನಾವ್ ಮಾತಾಡಕತ್ರ ಮಾತು ಜಾಸ್ತಿ ಹಾಕೊಂತಾರೆ, ಆಕಿನ ಕುಣ್ಯಾಕತ್ರ ನೋಡ್ಕೊತ ಕುಂದಿರ್ತೀರಿ. ಹಿಂಗ ಅವಾಗ ಯಾರು ತಗೋದು ಯಾವಾಗ ಮರ? ಬೂಚ್ ಬೂಚ.